ಎಲ್ರಿಗೂ ನಮಸ್ತೆ, Onekarnataka ಕ್ಕೆ ಸ್ವಾಗತ. ಎಸ್, ಸರ್ಕಾರಿ ಕಚೇರಿ ಮತ್ತು ಕಾರ್ಯಕ್ರಮಗಳಲ್ಲಿ ಪ್ಲಾಸ್ಟಿಕ್ ಬಾಟಲ್ ಒಂದು ನೀರನ್ನ ಏನು ಬ್ಯಾನ್ ಮಾಡಿದ್ದಾರೆ. ಎಸ್, ಹಾಗೆ ನೋಡೋದಾದ್ರೆ ಮುಖ್ಯಮಂತ್ರಿ ಮತ್ತು ಇಲಾಖಾ ಸಚಿವರುಗಳ ಸಭೆ ಏನ್ ನಡೆಯುತ್ತೆ, ಆ ಸಚಿವಾಲಯವೂ ಸೇರಿದಂತೆ ರಾಜ್ಯಾದ್ಯಂತ ಎಲ್ಲಾ ಒಂದು ಸರ್ಕಾರಿ ಕಚೇರಿಗಳ ಸಭೆ ಕಾರ್ಯಕ್ರಮಗಳಲ್ಲಿ ಸರ್ಕಾರಿ ಸ್ವಾಮ್ಯದ ಒಂದು KMF ನ ನಂದಿನಿ ತಿನಿಸುಗಳು ಏನು ಒಂದು ನಂದಿನಿ ಪ್ರಾಡಕ್ಟ್ಸ್ ಬರುತ್ತೆ ಅದನ್ನ ಕಡ್ಡಾಯವಾಗಿ ಬಳಸುವಂತೆ ಸೂಚಿಸಲಾಗಿದೆ. ಹಾಗೆಯೇ ಪ್ಲಾಸ್ಟಿಕ್ ಬಾಟಲ್ ಕೂಡ ನಿಷೇಧ ಮಾಡಲಾಗಿದೆ. ಏನ್ ಸುದ್ದಿ ನೋಡೋಣ ಬನ್ನಿ, ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಲೇಟೆಸ್ಟ್ ಅಪ್ಡೇಟ್ ನಿಮಗೆ ಸಿಗ್ತಾ ಹೋಗುತ್ತೆ, ಓಕೆನಾ? ಸೊ ರಾಜ್ಯಾದ್ಯಂತ ಎಲ್ಲಾ ಸರ್ಕಾರಿ ಕಚೇರಿಗಳು ಅಂದ್ರೆ ಒಂದು ಚಿಕ್ಕ ಆಫೀಸಿಂದ ದೊಡ್ಡ ಆಫೀಸ್ ಆಗಿರ್ಬೋದು, ಓಕೆನಾ? ಸೊ ಎಲ್ಲ ಒಂದು ಸರ್ಕಾರಿ ಕಚೇರಿಗಳೇನಿದೆ ಅಲ್ಲಿ ಸರ್ಕಾರಿ ಸಭೆ ಸಮಾರಂಭಗಳಲ್ಲಿ ಒಂದು ಕುಡಿಯುವ ನೀರಿನ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಬದಲಾಗಿ ಪರಿಸರ ಸ್ನೇಹಿ ವಸ್ತುಗಳಿಂದ ತಯಾರಿಸಿದ ಪರಿಕರಗಳನ್ನು ಬಳಕೆ ಮಾಡಲು ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ರಾಜ್ಯ ಸರ್ಕಾರ ಇವಾಗ ಆದೇಶ ಹೊರಡಿಸಿದೆ. ಏನಂದ್ರೆ ಇದರಿಂದ ಒಂದು ಪ್ಲಾಸ್ಟಿಕ್ ಅವಾಯ್ಡ್ ಆಗಲಿ ಅನ್ನೋದು ಒಂದು ಸರ್ಕಾರದ ಉದ್ದೇಶ ಕೂಡ ಆಗಿದೆ. ಹಾಗೆ ಅದೇ ರೀತಿ ಮುಖ್ಯಮಂತ್ರಿ ಮತ್ತು ಇಲಾಖಾ ಸಚಿವರುಗಳ ಸಭೆ ಏನು ಒಂದು ಸಚಿವರು ಏನು ಸಭೆ ನಡೆಸ್ತಾರೆ, ಸಚಿವಾಲಯವೂ ಸೇರಿದಂತೆ, ಓಕೆನಾ? ಸೊ ಮುಖ್ಯಮಂತ್ರಿಗಳ ಸಭೆ ಆಗಿರ್ಬೋದು, ಸೊ ಎಲ್ಲಾ ಸಭೆಗಳಲ್ಲಿ ಅಂದ್ರೆ ಒಂದು ಸರ್ಕಾರದ ಒಂದು ಏನು ಒಂದು ಮೀಟಿಂಗ್ಸ್ ಆಗಿರ್ಬೋದು, ಎಲ್ಲಾ ಸಭೆಗಳಲ್ಲಿ ರಾಜ್ಯದ ಎಲ್ಲಾ ಕಚೇರಿಗಳ ಸಭೆ ಹಾಗೂ ಕಾರ್ಯಕ್ರಮಗಳು ಏನಾದ್ರೂ ಒಂದು ಕಾರ್ಯಕ್ರಮಗಳು ನಡೀಬೋದು. ಈಗ ಎಕ್ಸಾಂಪಲ್ ಇವಾಗ ಕನ್ನಡ ರಾಜ್ಯೋತ್ಸವ ಅನ್ಕೊಳ್ಳಿ, ಯಾವುದೇ ಒಂದು ಸಭೆ ಅಥವಾ ಸಮಾರಂಭ ಅಥವಾ ಕಾರ್ಯಕ್ರಮಗಳಾಗಿರ್ಬೋದು, ಅಂದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಸರ್ಕಾರಿ ಸ್ವಾಮ್ಯದ ಒಂದು KMF ನ ನಂದಿನಿ ತಿನಿಸುಗಳು ಏನ್ ನಂದಿನಿ ಪ್ರಾಡಕ್ಟ್ ಬರುತ್ತೆ ಅದನ್ನ ಕಡ್ಡಾಯವಾಗಿ ಬಳಸಬೇಕು. ಸೊ ಯಾವುದನ್ನೋ ಬೇರೆ ತಂದು ನೀವು ಬಳಸಿದ್ರೆ ಸೊ ಅವರಿಗೆ ಒಂದು ಒಳ್ಳೇದಾಗುತ್ತೆ, ನೀವು ಸರ್ಕಾರದನ್ನೇ ಬಳಸಬೇಕು. ಸೊ ಇಲ್ಲಿ ಒಂದು ಕಡೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಕೂಡ ಬರುತ್ತೆ, ಇನ್ನೊಂದು ನಮ್ಮ ಒಂದು ಸರ್ಕಾರದೇ ಮಾನ್ಯತೆಯಾದ ನಂದಿನಿ ಪ್ರಾಡಕ್ಟ್ ಕೂಡ ಚೆನ್ನಾಗಿ ಸೇಲ್ಸ್ ಕೂಡ ಆಗುತ್ತೆ ಅನ್ನೋದು ಸರ್ಕಾರದ ಉದ್ದೇಶ ಕೂಡ ಆಗಿದೆ. ಹಾಗೆ ಮುಖ್ಯಸ್ಥರುಗಳು ಯಾರಿದ್ದಾರೆ, ಒಂದು ಇಲಾಖಾ ಮುಖ್ಯಸ್ಥರುಗಳಿಗೆ ಅಗತ್ಯ ಸೂಚನೆಗಳನ್ನ ನೀಡಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಒಂದು ಪಾಸಿಟಿವ್ ಕೂಡ ಇದೆ. ಯಾಕೆಂದ್ರೆ ಪಾಸಿಟಿವ್ ಪಾಯಿಂಟ್ಸ್ ಅಂದ್ರೆ ಒಂದು ನಮ್ಮ ಒಂದು ನಂದಿನಿ ಪ್ರಾಡಕ್ಟ್ ಒಂದು ಸೇಲ್ ಆಗಿರ್ಬೋದು ಅಥವಾ ನಮ್ಮ ಒಂದು ಪ್ರಾಡಕ್ಟ್ ನ ಯುಟಿಲೈಸ್ ಮಾಡೋದಾಗಿರ್ಬೋದು. ಸೊ ಬೇಸಿಕಲಿ ನಾವು ನಂದಿನಿ ಅಂದ್ರೆ ಎಲ್ಲಿಂದನೋ ಬಂದಿರೋ ಪ್ರಾಡಕ್ಟ್ ಆಗಿರ್ಬೋದು ಅಥವಾ ಇಲ್ಲೇ ಬೇರೆ ಪ್ರಾಡಕ್ಟ್ ಕೂಡ ಆಗಿರ್ಬೋದು. ಅದರಲ್ಲಿ ನಾವು ಸರ್ಕಾರದ ಸ್ವಾಮ್ಯತೆ ಏನಿದೆ, ಇವ್ರು ಹೇಳ್ತಿರೋದು ಏನಂದ್ರೆ ಸರ್ಕಾರಿ ಒಂದು ಕಾರ್ಯಕ್ರಮಗಳಲ್ಲಿ ಅದನ್ನ ಯುಟಿಲೈಸ್ ಮಾಡಬೇಕು, ಯಾಕಂದ್ರೆ ಇದು ಸರ್ಕಾರದೇ ಆಗಿದೆ, ಓಕೆನಾ, ನಂದಿನಿ ಪ್ರಾಡಕ್ಟ್. ಸೊ ಇದು ಒಂಥರ ಒಂದು ಗುಡ್ ಡಿಸಿಷನ್ ಅಂತಾನೆ ಅನ್ಬೋದು ಕರ್ನಾಟಕದಿಂದ. ಇನ್ನೊಂದು ಪ್ಲಾಸ್ಟಿಕ್ ಬಾಟಲ್ನ ನಿಷೇಧ ಮಾಡಬೇಕು. ಎಸ್, ಮತ್ತು ಪ್ಲಾಸ್ಟಿಕ್ ಬಾಟಲ್ ಬದಲು ಒಂದು ಪರಿಸರ ಸ್ನೇಹಿ ವಸ್ತುಗಳಿಂದ ತಯಾರಿಸಿದ ಪರಿಕರಗಳನ್ನ ಬಳಕೆ ಮಾಡಲು ಒಂದು ಕಟ್ಟುನಿಟ್ಟಿನ ಕ್ರಮ, ಅದರಿಂದ ಕೂಡ ಈ ಒಂದು ಪ್ಲಾಸ್ಟಿಕ್ ಅವಾಯ್ಡ್ ಏನಿದೆ ಅದನ್ನು ಕೂಡ ಅವಾಯ್ಡ್ ಮಾಡಬಹುದು ಅಂತ ಹೇಳಿದ್ದಾರೆ. ಬಟ್ ವಿಪರ್ಯಾಸ ಏನಂದ್ರೆ ನಂದಿನಿಯವರು ಕೂಡ ನೀರನ್ನು ಕೂಡ ಅದು ಅವರು ಪ್ಲಾಸ್ಟಿಕ್ ಬಾಟಲ್ ಕೊಡ್ತಾ ಇರೋದು, because ಬೇರೆ ಆಪ್ಷನ್ ಇಲ್ಲ, ತುಂಬಾ ಕಷ್ಟ ಇದೆ, ಓಕೆನಾ? ಸೊ ಕಡಿಮೆ ಕಾಸ್ಟ್ ಕೊಡಬೇಕು ಅಂದ್ರೆ ಅವರು ಕೂಡ ಪ್ಲಾಸ್ಟಿಕ್ ಬಾಟಲ್ಲೇ ಕೊಡಬೇಕು. ಸೊ ಏನಾದರೂ ಅದ್ರ ಬಗ್ಗೆ ಏನಾದರೂ ಡಿಸಿಷನ್ ತಗೊಂತಾರ ನೋಡ್ಬೇಕಾಗುತ್ತೆ, ಓಕೆನಾ? ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.